ಮಹಾಭಾರತದಲ್ಲಿ ಹಿಡಿಂಬೆಯ ಕಥೆ ನಿಮಗೆ ಗೊತ್ತೇ ಇದೆ, ಭೀಮ ಹಿಡಿಂಬೆಯ ಪ್ರಣಯ ನಿಮಗೆ ಗೊತ್ತೇ ಇದೆ. ಹಿಡಿಂಬೆಯನ್ನು ಮದುವೆ ಆಗೋದಕ್ಕೆ ಭೀಮ ಬಂದಾಗ ಹಿಡಿಂಬೆಯ ಅಣ್ಣ ಹಿಡಿಂಬಾಸುರ ಭೀಮನ ಮೇಲೆ ಯುದ್ಧಕ್ಕೆ ಬರ್ತಾನೆ. ಭೀಮ ಹಿಡಿಂಬರ ನಡುವೆ ಯುದ್ಧ ಆಗುತ್ತೆ, ಹಿಡಿಂಬಾಸುರ ಯುದ್ಧದಲ್ಲಿ ಸೋಲ್ತಾನೆ. ಭೀಮ ಕೇಳ್ತಾನೆ, ಅಯ್ಯ ನೀನು ಸೋತಿದ್ಯಾ, ನಿನ್ನ ತಂಗಿಯನ್ನು ನಾನು ಮದುವೆ ಆಗ್ತಾ ಇದ್ದೀನಿ, ನಿನಗೇನು ಆಸೆ ಇದೆ, ವರ ಇದೆ, ಕೇಳ್ಕೊ ನಾನು ಕೊಡ್ತೀನಿ ಅಂತಂದಾಗ ಅವನು ಹೇಳ್ತಾನೆ, ಭೀಮ ಇವತ್ತು ಈ ನೆಲದಲ್ಲಿ ನಾನು ಸೋತೆ, ಆದರೆ ಇನ್ನು ಈ ನೆಲದಲ್ಲಿ ಆಡಳಿತ ಮಾಡುವ ಯಾವುದೇ ರಾಜ ಮಹಾರಾಜರು ಸೋಲಕೂಡದು. ಹುತಾತ್ಮರಾಗಿ ವೀರಾಗ್ರಣಿಗಳಾಗಿ ಸಾವನ್ನಪ್ಪಲಿ, ಆದರೆ ಸೋಲನ್ನ ಕೂಡದು, ಸೋಲು ಅನ್ನಲೇ ಕೂಡದು, ಸೋಲುಣ್ಣ ಕೂಡದು, ಸೋಲಬಾರದು ಅಂತ ಒಂದು ವರ ಕೊಡು ಅಂತ ಕೇಳ್ಕೊತಾನೆ. ಭೀಮ ಆಗ್ಲಯ್ಯ, ಈ ನೆಲದಲ್ಲಿ ಯಾರ್ಯಾರು ಆಡಳಿತ ಮಾಡ್ತಾರೆ ಅವ್ರು ಯಾರು ಸೋಲೋದಿಲ್ಲ ಅಂತ ವರ ಕೊಡ್ತಾನೆ. ಅವತ್ತಿನಿಂದ ಆ ನೆಲದ ಹೆಸರು ಹಿಡಿಂಬಾ ಪಟ್ಟಣ ಅಂತಾಗತ್ತೆ. ಅಲ್ಲೊಂದು ದೇವಸ್ಥಾನ ಇದೆ, ಹಿಡಿಂಬೇಶ್ವರನ ದೇವಸ್ಥಾನ ಅಂತ. ಇವತ್ತು ನಾವು ಅದನ್ನ ಎಸ್ chitradurga ಅಂತ ಕರಿತೀವಿ. ಎಸ್, ಚಿತ್ರದುರ್ಗದ ಪುರಾತನ ಹೆಸರಲ್ಲಿ ಹಿಡಿಂಬಾ ಪಟ್ಟಣವು ಒಂದು. ನಿಮಗೆ ಎಲ್ಲಿಯೂ ಕಾಣಸಿಗದ ಹಿಡಿಂಬೇಶ್ವರನ ದೇವಸ್ಥಾನ ದುರ್ಗದ ಕೋಟೆಯ ಒಳಗಿದೆ, ಮೇಲೆ ಏಕನಾಥೇಶ್ವರಿಯ ಪಕ್ಕದಲ್ಲೇ ಇದೆ. ದುರ್ಗಕ್ಕೆ ಹೋದಾಗ ನೀವು ಹಿಡಿಂಬೇಶ್ವರನ ದೇವಸ್ಥಾನವನ್ನು ನೋಡೋದು ಮರಿಬೇಡಿ, ಈ ಕಥೆಯನ್ನು ನೆನೆಸ್ಕೊಳ್ಳೋದನ್ನು ಮರಿಬೇಡಿ. ಹೇಗಿದೆ ನಿಮ್ಮ history? Take care, love you.